Hi friends, welcome back to Mane Magalu YouTube channel. ನಾನಿವಾಗ ಮಜ್ಜಿಗೆ ಮಾಡ್ತಾಯಿದ್ದೀನಿ. ಅಂದರೆ ನನಗೆ ಮಜ್ಜಿಗೆ ಮಾಡೋದಂದರೆ ಇಷ್ಟ ಆಗುತ್ತೆ. ಅದಕ್ಕೆ ನಮ್ಮಮ್ಮ ಮಜ್ಜಿಗೆ ಮಾಡೋದಿದೆ, ನೀನು ಮಾಡೋಂಗಿಲ್ಲ ಅಂದರೆ ನಾನೇ ಮಾಡ್ತೀನಿ ಅಂತ ಹೇಳಿದ್ಲು. ಇಲ್ಲ ಇಲ್ಲ, ನಾನೇ ಮಾಡ್ತೀನಿ ಅಂತ ಇವಾಗ ನಾನು ಮಜ್ಜಿಗೆ ಮಾಡ್ತಾಯಿದ್ದೀನಿ. ನಿಮಗೂ ಮಜ್ಜಿಗೆ ಮಾಡೋಕ್ಕೆ ಬರುತ್ತಾ? ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಸಖತ್ ಇಷ್ಟ ಆಗುತ್ತೆ ಮಜ್ಜಿಗೆ ಮಾಡೋದು. ಮತ್ತು ಆ ಬೆಣ್ಣೆ ಮುಟ್ಟಿ ಅದು ತೆಗೆಯೋದು ಎಲ್ಲ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನನಗಂತೂ ಇಷ್ಟ. ನಿಮಗೆ ಇಷ್ಟ ಆಗುತ್ತಾ ಇಲ್ಲ, ನಿಮಗೆ ಮಾಡೋಕ್ಕೆ ಬರುತ್ತಾ ಇಲ್ಲ ಅಂತಲೂ ತಿಳಿಸಿ. ನೋಡಿ, ನಮ್ಮಮ್ಮ ಮನೆ ಹತ್ರ ಸಾವಂತಿಗೆ ಹೂವಿನ ಗಿಡ ಇದು ಒಂದು ಎರಡು ಅಷ್ಟೇ ತೊಗೊಂಬಂದಿಟ್ಟಿದ್ದು, ಎಷ್ಟಕ್ಕೊಂದು ಆಗಿದೆ ಇವಾಗ. ನಮ್ಮ ಎಮ್ಮೆ ಕರಗಳು ನೋಡಿ, ಇದು ಎರಡು, ಇದು ಚಿಕ್ಕದು ಅದು ದೊಡ್ಡದು, ಒಂದೊಂದು ಒಂದೊಂದು ರೀತಿ ಇದೆ. ಅಂದರೆ ಬೇರೆ ಬೇರೆ ಅಮ್ಮ ಮಕ್ಕಳಲ್ವ, ಅದಕ್ಕೆ ಅದು. ನಮ್ಮಮ್ಮ ಹಿಟ್ಟು ಖಾಲಿ ಆಗಿದೆ ಅಂತೇಳಿ ಇವಾಗ ಜೋಳ ಕ್ಲೀನ್ ಮಾಡ್ತಾ ಇದ್ದಾಳೆ. ಇನ್ನು ಸ್ವಲ್ಪ ಹೊತ್ತಿಗೆ ಎಮ್ಮೆಗಳು ಬರ್ತವೆ. ನಮ್ಮಮ್ಮ ಇನ್ನೂ ಹಾಲು ಹಿಂಡ್ಕೋಬೇಕು. ನೋಡಿ, ಇವಾಗ ಹಾಲು ಹಿಂಡ್ಕೊಂಡು ನಾನು ಚಿನ್ನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳಿ ನಾನು ಇವಾಗ ಇನ್ನೂ ನಮ್ಮದು ಎಮ್ಮೆ ಕರು ಹಾಕಿ ಸ್ವಲ್ಪ ದಿನ ಆಗಿದೆ. ಇವಾಗ ಗಿಣ್ಣ ಸಹ ಮಾಡಬೇಕು. ನಮ್ಮಮ್ಮ ಹಾಲು ಹಿಂಡ್ಕೊಂಡ್ಮೇಲೆ ನಾನು ಗಿಣ್ಣ ಮಾಡ್ತೀನಿ. ನೋಡಿ, ನಮ್ಮಪ್ಪ ಹಾಲು ಹಿಂಡ್ಕೊಂಡಿದ್ದೆಲ್ಲ ಆದಮೇಲೆ ನಮ್ಮಪ್ಪ ಎಮ್ಮೆಗಳಿಗೆ ಸೊಳ್ಳೆ ಪದರೆ ಮಾಡಿದ್ದಾರೆ. ಅಂದರೆ ಸಿಕ್ಕಾಪಟ್ಟೆ ಸೊಳ್ಳೆ ಇರುತ್ತೆ ನಮ್ಮೂರ ಕಡೆಗೆ, ಯಾಕಂದರೆ ಕಾಲುವೆದಲ್ಲಿ ನೀರಿರುತ್ತಲ್ಲ, ಅದಕ್ಕೆ ಪಾಪ ಅವ್ರಕ್ಕೆಲ್ಲ ಸೊಳ್ಳೆ ಕಡಿದು ಬ್ಲಡ್ ಎಲ್ಲ ಬಂದ್ಬಿಡುತ್ತೆ ಸೊಳ್ಳೆ ಪದರೆ ಇಲ್ಲಾಂದರೆ. ಅದಕ್ಕೆ ನಮ್ಮಪ್ಪ ಸೊಳ್ಳೆ ಪದರೆ ಮಾಡಿದ್ದಾರೆ ಎಮ್ಮೆಗಳಿಗೆ ಸಹ. ನೋಡಿ, ಇವಾಗ ನಾನು ಗಿಣ್ಣ ಮಾಡ್ತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಗಿಣ್ಣ ಮಾಡ್ತೀರಾ, ಹೇಗೆ ಮಾಡ್ತೀರಾ, ಮತ್ತು ನಿಮಗೂ ಇಷ್ಟ ಆಗುತ್ತಾ ಇಲ್ಲ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಮ್ಮ ಮನೇಲಂತೂ ಎಲ್ಲರಿಗೂ ಇಷ್ಟ ಗಿಣ್ಣ, ಎಲ್ಲರೂ ತಿಂತಾರೆ. ತ್ರೀ ಟೈಮ್ ಕೊಟ್ಟರು ತ್ರೀ ಟೈಮು ಸಹ ತಿಂತಾರೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ನನಗಂತೂ ಸಖತ್ ಇಷ್ಟ. ನಾನು ಹೋಗಿರಲಿಲ್ಲ, ಎರಡು ದಿನ ಆಗಿತ್ತಲ್ಲ, ಅದಕ್ಕೆ ಹೋಗಿದ್ದವಾಗ ಮಾಡೋಣ ಅಂತ ಮಾಡಿದೆ. ಎಲ್ಲ ಮಾಡಿದ್ದಾದಮೇಲೆ ಇವಾಗ ಶಾಪಿಂಗ್ ಬಂದಿದ್ದೀನಿ. ನೋಡಿ, ನಮ್ಮಮ್ಮ ಹಬ್ಬಕ್ಕೆ ಬಟ್ಟೆ ತಗೋ ಅಂತ ಹೇಳಿಲ್ಲ, ಅದಕ್ಕೆ ಸ್ಯಾರಿ ತಗೊಂಡು ಬ್ಲೌಸ್ ಸ್ಟಿಚ್ ಮಾಡೋಷ್ಟು ಟೈಮ್ ಇಲ್ಲ. ಅದಕ್ಕೆ ನಾನು ಬೇರೆ ಯಾವುದಾದ್ರೂ ಡ್ರೆಸ್ ತೊಗೊಳೋಣ ಸುಮ್ಮನೆ ಹಾಕ್ಕೊಳಕ್ಕೆ ಅಂತ ಹೇಳಿ ಸ್ಯಾರಿನೂ ಆಮೇಲೆ ಕೊಡಿಸ್ತೀನಿ ಅಂತ ಹೇಳಿದ್ಲು ನಮ್ಮಮ್ಮ. ಸರಿ ಆಯಿತು ಅಂತ ಹೇಳಿ ಇವಾಗ ಶಾಪಿಂಗ್ ಬಂದಿದ್ದೀವಿ. ನೋಡ್ತಾ ಇದ್ದೀನಿ ನಾನು, ನನಗಂತೂ ಯಾವುದು ಇಷ್ಟ ಆಗಲೇ ಇಲ್ಲ. ಸರಿ ಆಯಿತು ಇರಲಿ ಅಂತ ಹೇಳಿ ಎಥನಿಕ್ಕು ಹೋಗಿ ಒಂದು ಡ್ರೆಸ್ ತೊಗೊಂಡು ಬಂದೆ. ನೋಡಿ ನಮ್ಮಮ್ಮ, ಇದು ಇದು ನಮ್ಮಮ್ಮ ಅವ್ರ ತಂಗಿ, ನಮ್ಮ ಕಕ್ಕಿ, ಮತ್ತು ಇವನು ನೋಡಿ ನಮ್ಮ ತಮ್ಮ ಅವ್ರ ಮಗ ಹೋಗ್ತಾ ಇದ್ದಾನೆ, ವೀಡಿಯೋದಲ್ಲಿ ಬರೋಂಗಿಲ್ಲ ಅಂತ ಹೇಳ್ಬಿಟ್ಟೆ. ಸರಿ ಆಯಿತು ಬೇಡ ಬಿಡು ಅಂತೇಳಿ ಹಂಗೆ ಒಂದು ವೀಡಿಯೋ ಮಾಡ್ಕೊಂಡು ಶಾಪಿಂಗ್ ಮಾಡಿಕೊಂಡು ಬಂದ್ವಿ. ನಾನು, ನಮ್ಮಮ್ಮ ಮತ್ತು ನಮ್ಮ ಕಕ್ಕಿ, ನಮ್ಮ ತಮ್ಮ ನಾಲ್ಕು ಜನ ಹೋಗಿದ್ವಿ. ಅವರು ನಾವು ಅವ್ರಿಗೆ ಬಟ್ಟೆ ತೊಗೋಬೇಕು ಅಂತ ಹೇಳಿ ಇವಾಗ ನಾವು ಬಟ್ಟೆ ತೊಗೊಂಡಿದ್ದಾದಮೇಲೆ ಬಜಾರ್ಗೆ ಹೋಗಿದ್ವಿ. ಅಂದರೆ ಹೂವು, ಸಕ್ಕರೆ ಅದನ್ನೆಲ್ಲ ತೊಗೋಬೇಕಿತ್ತು. ಹೂವು ಅಂತೂ ಹಬ್ಬ ಇದೆಯಲ್ಲ ಫ್ರೆಂಡ್ಸ್, ನಮ್ಮೂರಲ್ಲಿ ಗೌರಿ ಹುಣ್ಣಿಮೆ, ಎಲ್ಲರೂ ಹೂವು ತೊಗೊಂಡು ಹೋಗ್ತಾರೆ ಅಂತೇಳಿ ಹೂವದ ರೇಟ್ ಅಂತೂ ಗಗನಕ್ಕೆ ಏರ್ಬಿಟ್ಟಿದೆ. ಐವತ್ತು ಗ್ರಾಮ್ ತ್ರೀ ಹಂಡ್ರೆಡ್ ಹೇಳ್ತಿದ್ದಾರೆ. ಅದೇನು ತೊಗೋಬೇಕು ತೊಗೋಬಾರ್ದು ಒಂದು ಗೊತ್ತಾಗ್ತಾಯಿಲ್ಲ. ಆದರೂ ಬೇಕಲ್ವ, ಹಬ್ಬ ಅಂದರೆ ಹೆಣ್ಮಕ್ಳಿಗೆ ಹೂವು ಬೇಕೇ ಬೇಕು. ಆದರೂ ಇದು ಗೌರಿ ಹುಣ್ಣಿಮೆ ಬೇರೆ ನಮ್ಮೂರಲ್ಲಿ. ನಮ್ಮೂರು ಸೈಡು ಗೌರಿ ಹುಣ್ಣಿಮೆ ಹೇಗೆ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ ಈ ವಿಡಿಯೋದಲ್ಲಿ. ಇವಾಗ ಮ್ಯಾಚಿಂಗ್ ಸೆಂಟ್ರಿಗೆ ಬಂದಿದ್ದೀನಿ. ನಮ್ಮ ಪ್ರತೀಕ್ಷೆಗೊಂದು ಲಂಗ ಬ್ಲೌಸು ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕ್ಲಾತ್ ತೊಗೊಂಡೋಗೋಣ ಅಂತ ಹೇಳಿ ರೇಷ್ಮೆದು ಆಲ್ರೆಡಿ ಕ್ಲಾತ್ ಇದೆ, ಅದಕ್ಕೆ ಬ್ಲೌಸ್ಗೆ ಬಟ್ಟೆ ಇರಲಿಲ್ಲ, ಅದಕ್ಕೋಸ್ಕರ ತೊಗೊಂಡೋಗೋಣ ಅಂತ ಬಂದಿದ್ದೆ. ಇಲ್ಲಿ ನೋಡಿ ಲೆಹಂಗಾಗೆ ಮತ್ತು ಹಾಫ್ ಸ್ಯಾರಿಗೆ ಸಖತ್ ಸಖತ್ತಾಗಿರೋದು ಡಿಸೈನ್ಸು ಅದೆಲ್ಲ ಚೆನ್ನಾಗಿರೋದು ಬಂದಿತ್ತು. ಅದೇ ನಮ್ಮಮ್ಮಗೆ ತೋರಿಸ್ತಿದ್ದೆ, ಕೊಡ್ಸು ಅಮ್ಮ ನಾನು ಸ್ಟಿಚ್ ಮಾಡ್ಕೊತೀನಿ ಅಂತ ಹೇಳಿದೆ. ನಮ್ಮಮ್ಮ ತಗೋ ತಗೊಳಂಗಿದ್ರೆ ಇಷ್ಟ ಆದರೆ ಅಂತ ಹೇಳಿದರು. ನೋಡಿ ಇವಾಗ ನಮ್ಮ ಪ್ರತೀಕ್ಷೆಗೆ ಮತ್ತು ನಮ್ಮ ಪರ್ವಂಗೆ ಇಬ್ರಿಗೂ ಸ್ಟಿಚ್ ಮಾಡಬೇಕು ಲಂಗ ಬ್ಲೌಸು ಅಂದ್ಕೊಂಡಿದ್ದೀನಿ. ಪರ್ವ ಯಾರು ಅಂತ ಗೊತ್ತಾ ನಿಮಗೆ? ಇನ್ನು ಸ್ವಲ್ಪ ದಿನ ಇರಿ, ಪರ್ವ ಯಾರು ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಪರ್ವ ನಮ್ಮ ಅಣ್ಣ, ಇನ್ನೊಬ್ಬ ಅಣ್ಣ ಇದ್ದಾನೆ ನನಗೆ, ಇಬ್ಬರು ಅಣ್ಣಂದಿರು. ಒಬ್ಬ ಅಣ್ಣನ ಮಗಳು ಪ್ರತೀಕ್ಷೆ, ಒಬ್ಬ ಅಣ್ಣನ ಮಗಳು ಪರ್ವ. ಇದೇ ನೋಡಿ ಸಕ್ರಾಂತಿ. ನಿಮ್ಮೂರ ಕಡೆನೂ ಈ ಗೌರಿ ಹುಣ್ಣಿಮೆ ಮಾಡ್ತೀರಾ ಇಲ್ಲ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಸಕ್ರಾಂತಿ ಅಂತ ಅಂದರೆ ಏನು ಅಂತ ಗೊತ್ತಾ? ಅದು ಸಕ್ಕರೆಯಿಂದನೇ ಮಾಡೋದು. ಅಂದರೆ ಸಕ್ಕರೆ forty five forty three rupee K G ಇರುತ್ತೆ. ಆದರೆ ಈ ಸಕ್ರಾಂತಿ ಮಾತ್ರ ಒನ್ ಫಿಫ್ಟಿ ಕೆ ಜಿ ಇರುತ್ತೆ. ಅಂದರೆ ಅವರು ಸಕ್ರಾಂತಿನ ಪಾಕ ಮಾಡಿಬಿಟ್ಟು ಅಚ್ಚು ಮಾಡ್ತಾರೆ. ಅಂದರೆ ದೇವ್ರ ಇದು ಆಂಜನೇಯ, ಗಣೇಶ, ಮತ್ತು ತೇರು, ಪಿಕ್ ನವಿಲು, ಇನ್ನು ಬೇರೆ ಬೇರೆ ಎಲ್ಲ ಮಾಡಿರ್ತಾರೆ. ಚೆನ್ನಾಗಿರುತ್ತೆ. ಅಂದರೆ ಅದರಲ್ಲಿ ನಮಗೆ ಯಾವ್ದು ಬೇಕು, ಯಾರ್ಯಾರಿಗೆ ಯಾವ್ದು ಇಷ್ಟ ಆಗುತ್ತೆ, ಗೌರಿ ಅದನ್ನೆಲ್ಲ ಮಾಡಿರ್ತಾರೆ. ಅದನ್ನು ಅದನ್ನು ತೊಗೊಂಡು ಹೋಗ್ತಾ ಇದ್ದಾರೆ. ಅದನ್ನೇ ನಾನು ನೋಡ್ತಾ ಇದ್ದೆ. ಅಂದರೆ ಒಂದೊಂದು ಮುರಿದೋಗಿರುತ್ತೆ ಅಲ್ವಾ, ಅದು ಮುಕ್ಕಾಗಿರೋದು ಚೆನ್ನಾಗಿರೋದಿಲ್ಲ, ಅದು ತೊಗೊಂಡು ಹೋಗ್ಬಾರ್ದು ಅಂತೇಳಿ ನೀಟಾಗಿರೋದು ನೋಡಿ ನೋಡಿ ಆರಿಸ್ಕೊತಾ ಇದ್ದೀನಿ. ನಮ್ಮಮ್ಮ ಸ್ವಲ್ಪ ಆರಿಸಿದ್ಲು. ಇವಾಗ ಕೇಳ್ತಾ ಇದ್ದೀನಿ ನೋಡಿ ನಾನು, ಯಾವ್ದ್ಯಾವ್ದು ತೊಗೊಳೋಣ ಅಂತೇಳಿ, ಎಷ್ಟು ತೊಗೊಳೋಣ ಅಂತ ಹೇಳಿ. ನೀವು ನಿಮ್ಮೂರ ಕಡೆ ಈ ಹಬ್ಬನ ಮಾಡ್ತೀರಾ ಇಲ್ಲ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಮ್ಮೂರಲ್ಲಿ ಮಾತ್ರ ಈ ಹಬ್ಬನ ತುಂಬ ಜೋರಾಗಿ ಮಾಡ್ತಾರೆ. ನಮ್ಮೂರಲ್ಲಿ ಅಂದರೆ ಇವಾಗ ಅವ್ರ ಮನೇಲಿ ಬಂದಿರೋ ಸೊಸೆಯರೆಲ್ಲ ಅವ್ರ ಅಮ್ಮ ಮನೆಗೆ ಹೋಗಿರ್ತಾರೆ. ಅವ್ರ ಮನೆ ಹೆಣ್ಮಕ್ಳೆಲ್ಲ ನಮ್ಮ, ಅಂದರೆ ನಾನು ನಮ್ಮಮ್ಮ ಮನೆಗೆ ಹೋಗಿದ್ದೀನಿ, ನಮ್ಮ ಅಣ್ಣ ವೈಫ್ ನಮ್ಮ ಅತ್ತಿಗೆ ಇದ್ದಾರಲ್ಲ ಅವ್ರು ಅವ್ರ ಅಮ್ಮ ಮನೆಗೆ ಹೋಗಿದ್ದಾರೆ. ಅಂದರೆ ಅವ್ರ ಹೆಣ್ಮಕ್ಳೆಲ್ಲ ಕರೆದು ಅವ್ರಿಗೆ ಬಟ್ಟೆ ಕೊಡಿಸಿ ಚೆನ್ನಾಗಿ ಅಲಂಕಾರ ರೆಡಿ ಆಗಿಬಿಟ್ಟು ಆರತಿ ತೊಗೊಂಡು ಹೋಗೋದೇ ನೋಡೋಕೆ ಚಂದ ಗೊತ್ತಾ. ನಾನು ತೋರಿಸ್ತೀನಿ ಈ ವಿಡಿಯೋದಲ್ಲಿ ನೋಡಿ, ಎಲ್ಲರೂ ಹೆಂಗೆ ರೆಡಿ ಆಗಿರ್ತಾರೆ ಗೊತ್ತಾ. ಮದುಮಕ್ಳ ಥರ ಹೆಣ್ಮಕ್ಳು ನಿಜ ಮದುವೆಗೆ ಹೇಗೆ ರೆಡಿ ಆಗಿರ್ತಾರೋ ಹಂಗೆ ರೆಡಿ ಆಗಿರ್ತಾರೆ. ನಾನಂತೂ ಅಷ್ಟು ರೆಡಿ ಆಗಲ್ಲ, ನಮ್ಮ ಮನೇಲೂ ಅಷ್ಟು ರೆಡಿ ಆಗೋದಿಲ್ಲ. ಅಂದರೆ ಮೊದಲಿಂದ ರೆಡಿ ಆಗಿಲ್ಲ, ಅದಕ್ಕೆ ನಾವು ಅಷ್ಟು ರೆಡಿ ಆಗೋದಿಲ್ಲ. ಬೇರೆಯವರು ಅವ್ರವ್ರ ಇಷ್ಟ ಅಲ್ವಾ. ನೋಡಿ ರೋಡ್ ಕಡೆ ಅಂತ ಎಲ್ಲ ಕಡೆ ಸಕ್ರಾರ್ತಿನೇ ಇಟ್ಟಿದ್ದಾರೆ. ನಾವು ಇದಕ್ಕೆ ಸಕ್ರಾರ್ತಿ ಅಂತ ಕರಿತೀವಿ, ನೀವೇನಂತ ಕರಿತೀರಾ ಅಂತ ಹೇಳಿ ನಿಮ್ಮೂರಲ್ಲಿ ಮಾಡೋಂಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಮತ್ತು ಇದು ಹೆಣ್ಮಕ್ಳ ಹಬ್ಬ ಅಲ್ವಾ, ರೋಡ್ ಸೈಡು ಎಲ್ಲ ಕಡೆ ಹೆಣ್ಮಕ್ಳಿಗೆ ಏನೇನು ಬೇಕು ಸರ, ಬಳೆ, ಕ್ಲಿಪ್ಪು, ಇನ್ನು ಏನೇನೋ ಎಲ್ಲ ಇಟ್ಟಿದ್ದಾರೆ. ಹೆಂಗಿದ್ರು ಬರ್ತಾರೆ ಬಜಾರ್ಗೆ, ತೊಗೊಂಡು ಹೋಗ್ತಾರೆ. ಇವಾಗ ಸೀಸನ್ ಅಲ್ವಾ, ಮಾರ್ಕೊಂಬಿಡೋಣ ಅಂತ ಹೇಳಿ ಎಲ್ಲ ಇಟ್ಟಿದ್ರು. ಮತ್ತು ಇದು ಕಟ್ಟಿಗೆಗೆ ಹುಡುಗರಿಗೆ ಆಟ ಆಡೋಕ್ಕೆ ಆಟ ಸಾಮಾನು ಫುಲ್ಲು ಎಲ್ಲ ಕಟ್ಟಿಗೆ ಇದೆ. ಇದು ನೋಡಿ ಬೊಗೂರಿ ಅಂತೆ, ಗಿಲ್ಗಿಂಚಿ, ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಫ್ರೆಂಡ್ಸ್, ಏನು ಚೆನ್ನಾಗಿದಾವೆ ಗೊತ್ತಾ. ನಾವು ಏನು ತೊಗೊಂಡಿಲ್ಲ, ನಮ್ಮಮ್ಮ ಬೇಡ ಅಂತ ಹೇಳಿದ್ಲು. ಇದನ್ನು ನಾವು ಚಕ್ ಸಣ್ಣ ಹುಡುಗ್ರು ಇರ್ಬೇಕಾದ್ರೆ ಇದು ಮಡಿಕೆ ಇರುತ್ತೆ ಅಲ್ವಾ, ಅದ್ರದ್ದು ಕುಟ್ಟಿಬಿಟ್ಟು ರೌಂಡು ಅದಕ್ಕೊಂದು ತೂತು ಮಾಡಿಬಿಟ್ಟು ಮಾಡ್ಕೊತಿದ್ವಿ. ಇವಾಗ ನೋಡಿದರೆ ಆಲ್ರೆಡಿ ಅದನ್ನು ಹೆಂಗೆ ಆಡೋದು ಅಂತಲೂ ಗೊತ್ತಿಲ್ಲ ಇವಾಗಿರೋ ಮಕ್ಕಳಿಗೆ. ನಾವು ಸಣ್ಣವ್ರು ಇರ್ಬೇಕಾದ್ರೆ ಹಂಗೆ ಮಾಡ್ತಿದ್ವಿ. ನೀವು ಹೇಗೆ ಮಾಡ್ತಿದ್ರಿ, ಅದನ್ನು ಮಾಡ್ತಿದ್ರಾ ಇಲ್ವಾ?
ಮಾಡಂಗಿದ್ರೆ ಮಾಡ್ತಿದ್ವಿ ಅಂತ ಹೇಳಿ ಹಂಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಗೊತ್ತಾ, ಡಿಫ್ರೆಂಟ್ ಡಿಫ್ರೆಂಟ್ ಒಂದೊಂದಲ್ಲ ಹಾವು ಸಹ ಮಾಡಿದ್ದಾರೆ ಕಟ್ಟಿಗೆಯಿಂದ. ನೋಡಿ ಇಲ್ಲಿ ಮಣಿ ಸರಗಳಿದ್ದಾವೆ, ಕಲರ್ ಕಲರ್ ಮಣಿ ಸರಗಳು. ನಂಗೆ ಇದು ಇಷ್ಟ ಆಯಿತು, ನಾನೇನು ತೊಗೊಳ್ಲಿಲ್ಲ. ನಮ್ಮಮ್ಮ ಬೇಡ ಅಂತ ಹೇಳಿದ್ಕೆ ಹಾಗೆ ಮನೆಗೆ ಹೋದ್ವಿ. ಅಲ್ಲೇ ಬಜಾರ್ದಲ್ಲಿ ನಮ್ಮ ಅಣ್ಣ ಸಿಕ್ಕ ನಮಗೆ, ಆಟೋ ಸ್ಟ್ಯಾಂಡ್ವರೆಗೆ ಡ್ರಾಪ್ ಮಾಡಪ್ಪ, ಅಲ್ಲಿಂದ ಆಟೋಗೆ ಹೋಗ್ತೀವಿ ಅಂತ ಹೇಳಿ ಗಾಡಿನಲ್ಲಿ ಬಂದು ಆಟೋ ಹತ್ಕೊಂಡು ಮನೆಗೆ ಬಂದ್ವಿ ಫ್ರೆಂಡ್ಸ್. ನಮ್ಮಕ್ಕ ಇನ್ನೂ ಬಂದಿಲ್ಲ, ಇವತ್ತು ಸಾಯಂಕಾಲ ಬರ್ತೀನಿ ಅಂತ ಹೇಳಿದ್ಲು. ಸರಿ ಆಯಿತು ಅಂತೇಳಿ ನಾನು ನಮ್ಮಮ್ಮನೇ ಬಜಾರ್ಗೆ ಬಂದಿದ್ವಿ.
ಅಲ್ಲೋಡು ಮೇ ಚಿರ್ದೀಪ್ ಬರ್ತಿದ್ದಾನೆ. ಚಿರ್ದೀಪ, ಆಯ್ ಚಿರ್ದೀಪ, ನಾನು ಬೆಳಿಗ್ಗೆ ಬಂದೆ. ಯಾರು ಹೇಳಿದ್ದು ನಿನಗೆ ಇಲ್ಲಿ ಬರಕ್ಕ? ನಿಮ್ಮನೆಗೆ ಹೋಗ್ಬೇಕು ತಾನೆ?
ಅಮ್ಮ ಅಮ್ಮ
ನಿಮ್ಮಮ್ಮ ಬಂದಿಲ್ಲ ಇಲ್ಲಿಗೆ.
ಬರ್ತಾಳಂತ ಸಾಯಂಕಾಲ.
ಸಾಯಂಕಾಲ ಆಗಿಲ್ಲ ಇವಾಗ?
ಬರ್ತಾಳ ಸಾಯಂಕಾಲ ಸ್ವಲ್ಪ ಹೊತ್ತಾದ್ಮೇಲೆ.
ಯಾವಾಗ ನಿನಗೆ ಡ್ರೆಸ್ಸು ಅಕ್ಕೆ ಮಕ್ಕ
ಅಮ್ಮ ತಾ ಬರ್ತಾಳ ಬೇಸಿಗೆ.
ಅಲ್ಲೇವರೆಗೆ?
ನಮ್ಮದು ಸಣ್ಣ ಎಮ್ಮೆ ಕರಕ್ಕೆ ಹುಷಾರಿರಲಿಲ್ಲ, ಮೋಷನ್ ಆಗ್ತಿತ್ತಂತೆ. ಅದಕ್ಕೆ ನಮ್ಮಪ್ಪ ಡಾಕ್ಟ್ರಿಗೆ ಫೋನ್ ಮಾಡಿದರು ಬೆಳಿಗ್ಗೆನೆ. ಅವರು ಸಾಯಂಕಾಲ ಬರ್ತೀನಿ ಅಂತ ಹೇಳಿದರು. ಸಾಯಂಕಾಲ ಮತ್ತೆ ಎಮ್ಮೆ ಮೇಯ್ಸ್ಕೊಂಡು ಬಂದಮೇಲೆ ಒಂದು ಸರಿ ಫೋನ್ ಮಾಡಿದರು, ಬಂದರು ಅವರು. ನಮ್ಮ ಎಮ್ಮೆ ಕರಕ್ಕೆ ಇಂಜೆಕ್ಷನ್ ಮಾಡಿಬಿಟ್ಟು ಟ್ಯಾಬ್ಲೆಟ್ಸ್ ಕೊಟ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಓರಸ್ ಪುಡಿ ಕುಡಿಸಿ ತ್ರೀ ಟೈಮು ಮತ್ತು ತ್ರೀ ಡೇಸು ಅಂತ ಹೇಳಿ ಹೋದರು. ಪಾಪ ಅದು ಸಣ್ಣ ಕರ ಅಲ್ವಾ. ಮತ್ತು ನಮ್ಮ ಚಿರದೀಪು ನಾವು ಮಳಗೆ ಮೇಲೆ ಎಕ್ಕಿ ಕೊಂತೆರಟ್ಟಿ ಮಾಡೋದಕ್ಕೆ ಪಟಾಕಿಗಳೆಲ್ಲ ಹೊಡಿತೀವಿ. ನಮ್ಮೂರ ಕಡೆ ದೀಪಾವಳಿಗೆ ಹೊಡೆಯೋದಿಲ್ಲ ಅಷ್ಟು ಜಾಸ್ತಿ, ಈ ಹಬ್ಬಕ್ಕೆ ಹೊಡೆಯೋದು. ಅದಕ್ಕೆ ಪಟಾಕಿ ತೊಗೊಂಬಂದಿದ್ವಿ. ಅದು ಫುಲ್ಲು ಸ್ವಲ್ಪ ಬಿಸಿಲಿಗೆ ಒಣಗಿಟ್ರೆ ಚೆನ್ನಾಗಿ ಬರುತ್ತೆ ಚಿರದೀಪ. ಇವಾಗ ಪಟಾಕಿ ಬಿಡಬೇಡ ಅಂತ ಹೇಳಿದ್ರು ನಾನು ಒಂದು ಪಟಾಕಿ ಬಿಡ್ತೀನಿ ಒಂದು ಪಟಾಕಿ ಬಿಡ್ತೀನಿ ಅಂತ ಬಿಡ್ತಾ ಇದ್ದಾನೆ ನೋಡಿ. ಅದೇನು ತಿರ್ಗದೇ ಇಲ್ಲ, ಸ್ವಲ್ಪ ತಿರ್ಗದೆ, ಹೇಳಿದರೆ ಕೇಳೋದೇ ಇಲ್ಲ ಹುಡುಗರು ನೋಡಿ. ಅದನ್ನೇ ಅದೇನು ಸರಿಯಾಗಿ ಹೊಡೆದಿಲ್ಲ ಅಂದರೆ ಇನ್ನೂ ದುಡ್ಡು ಕೊಟ್ಟು ಒಂದು ತಗೊಂಡು ಕೊಡ್ಬೇಕು ನನಗೆ ಅಂತ ಹೇಳಿದ್ದೆ.
ಆ ಹೇಳ್ದೆ ತಾನೆ ನಾನು ಬಿಸಿಲಿಗೆ ಒಣಗಿಕ್ಬೇಕು, ನಾಳೆ ಒಣಗಿಕ್ಕು, ನೈಟ್ ನಾಳೆ ಸಾಯಂಕಾಲ ಹೊಡಿಯೋ ಮಳಗೆ ಮೇಲೆ ಅಂತ. ಒಂದು ಪಟಾಕಿ ರೊಕ್ಕ ಕೊಡು.
ಎಷ್ಟು
ಎಷ್ಟು ಅಂಗಡಿ ಕೇಳ್ಕೊಂಬ ಇಸಿದ್ದು ಎಷ್ಟು ರೂಪಾಯಿ ಅಂತ. ಆ ಕೊಡು ತಮ್ಮ.
ಆ, ಇಲ್ಲ.
ಮತ್ತೆ ನಾನು ಹೇಳಿದ ಮಾತು ಯಾಕೆ ಕೇಳಕ್ಕಲ್ಲ?